ಮರ್ಯಾದೆ ಹೋದ್ರು ಪರವಾಗಿಲ್ಲ.
ಹುಡುಗ ಚೆನ್ನಾಗಿದ್ರೆ ಪಕ್ಕ ಹೋಗ್ತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ನೀವು ಓನ್ಲಿ ಗರ್ಲ್ಸ್ ಹತ್ರ ಮಾತ್ರ ಡ್ರಾಪ್ ತಗೋಬೇಕು.
ಇಲ್ಲ, ಚಾನ್ಸೇ ಇಲ್ಲ.
ನೀವೇನಾದ್ರೂ ಗೆದ್ರೆ ನೀವು ಕುತ್ಕೊಳ್ಳಿ, ಪಟಾಕಿ ಇಟ್ಬಿಟ್ಟು ಹಚ್ಬಿಟ್ಟು ಹೋಗ್ತೀನಿ, ಪಟಾಕಿ ಇಟ್ಬಿಟ್ಟು ಹಚ್ಬಿಟ್ಟು ಹೋಗ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ರೀಲ್ಸ್ ಪಟಾಕಿ ಹೊಡಿಯೋರು ನಾವು.
ಹೌದಾ?
ಹೌದು ಹೌದು.
ಹುಡುಗಿರ್ ಸಿಕ್ಕಿದ್ರು ಡ್ರಾಪ್ ಕೊಟ್ಟಿಲ್ಲ. ಇವಾಗ ನಾನೇ ಚಾಲೆಂಜ್ ಕೊಡೋಣ ಅಂದ್ಬಿಟ್ಟು ಕರ್ಸಿದ್ರೆ ನನ್ಗೆ ಚಾಲೆಂಜ್ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಮಿಸ್ಟರ್ ಸೂರ್ಯ. ಇವತ್ತು ಒಂದು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ನಾನು ತೇಜು ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಇವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನಿಮ್ ಬಗ್ಗೆ ಸ್ವಲ್ಪ ಹೇಳ್ಬಿಡಿ.
ನನ್ನ teju gowda. ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, teju gowda official ಅಂತ. ಸೊ ನೀವು ನಂದು ಫರ್ದರ್ ರೀಲ್ಸ್ ನ ಚೆಕ್ಔಟ್ ಮಾಡ್ಬೇಕಂದ್ರೆ you just follow that. So ಇವತ್ತು ನಮ್ಮ ಮಿಸ್ಟರ್ ಸೂರ್ಯ ಅವರು ನನ್ ಕರ್ಸಿದ್ದಾರೆ. ಏನಕ್ಕೆ ಕರ್ಸಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನ ಅವರೇ ರಿವೀಲ್ ಮಾಡ್ತಾರೆ.
ಏನಿಲ್ಲ, ಒಂದ್ ಟೀ ಕುಡ್ಕೊಂಡು ಹೋಗ್ಲಿ ಅಂತ ಕರ್ಸಿರೋದು.
ನಿಮ್ಗೆ ಒಳ್ಳೇದಾಗ್ತದೆ ನಿಮ್ಗೆ ಸೂರ್ಯ.
ಹಾ, ಸುಮ್ನಿರಿ, ಟೀ ಈಗ್ಲಷ್ಟೇ ಕುಡ್ದಾಯ್ತು, ಸುಮ್ನೆ ಹೊರಡ್ಬಿಡ್ತಿದ್ದಾರೆ. ಬಟ್ ಸ್ಟಿಲ್ ಇವತ್ತೇನೋ ಒಂದ್ ಚಾಲೆಂಜ್ ಇದೆ, ನಾನಾ ನೀನಾ ಅಂತ ಒಂದ್ ಚಾಲೆಂಜ್.
ನೋಡೋಣ, ನಾನಾ ನೀನಾ ಅಂದ್ರೆ ಹುಡುಗರು ಫಸ್ಟಾ ಹುಡುಗಿರ್ ಫಸ್ಟಾ?
ಹುಡ್ಗಿರೇ ಫಸ್ಟ್ ಅಪ್ಪ.
ನೋಡೋಣ, ನೋಡೋಣ ಈ
ಹೆಣ್ಮಕ್ಳೇ ಸ್ಟ್ರಾಂಗ್.
ಮಕ್ಕಳೇ ಸ್ಟ್ರಾಂಗ್ ಗುರು.
ಚಾಲೆಂಜ್ ಅಲ್ಲಿ ನೋಡೋಣ ಗೈಸ್ ಹೆಂಗೆ ಅಂತ. ಈಗ ಏನ್ ಚಾಲೆಂಜ್ ಅಂದ್ರೆ ನಿಮ್ಗೆ ಲಿಫ್ಟ್ ಕೇಳೋದು. ಇವಾಗ ಲಿಫ್ಟ್ ಕೇಳೋಣ. ಫಸ್ಟ್ ನಾನ್ ಕೇಳ್ತೀನಿ, ಯಾಕಂದ್ರೆ ಎಲ್ಲದ್ರಲ್ಲೂ ನೀವು ಹುಡುಗಿರೇ ಫಸ್ಟ್ ಅಲ್ಲ.
ಇಲ್ಲ, ಫಸ್ಟ್ ನಾನ್ ಕೇಳ್ತೀನಿ.
ಇಲ್ಲ ಇಲ್ಲ, ಫಸ್ಟ್ ನಿಮ್ಗೆ ಹೆಂಗಿದ್ರು ಕೊಡ್ತಾರೆ.
ಆಯ್ತಪ್ಪ, ಇಬ್ರು ಕೇಳೋಣ.
ಬಟ್ ಇದ್ರಲ್ಲಿ ಚಾಲೆಂಜ್ ಏನಂದ್ರೆ ಯಾರಿಗೆ ಎಷ್ಟು ಬೇಗ ಲಿಫ್ಟ್ ಸಿಗುತ್ತೆ, ಟೈಮ್ ಕೌಂಟ್ ಡೌನ್ ಶುರು ಆಗುತ್ತೆ, ಯಾರಿಗೆ ಫಸ್ಟ್ ಲಿಫ್ಟ್ ಸಿಗುತ್ತೆ, ಯಾರಿಗೆ ಫಸ್ಟ್ ಸಿಗುತ್ತೆ ಅವ್ರು ಗೆದ್ರು ಅಂತ ಅರ್ಥ.
ಏನು? ಓಕೆ ಸರಿ, ನಾನೇ ಗೆಲ್ಲದ್ದು ನೋಡ್ಕೊಳ್ಳಿ, ನಾನೇ ಗೆಲ್ಲದ್ದು ನೋಡ್ಕೊಳ್ಳಿ.
ಎಂತದು ಇಲ್ಲ.
ಹುಡುಗಿರು ಹೆಂಗಿದ್ರು ಗೆಲ್ತಾರ ಅಂತ ನಮಗ್ ಗೊತ್ತಿರೋ ವಿಷಯನೇ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಬಟ್ ಒಂದ್ ಟ್ರೈ ಮಾಡೋಣ, ಗೆದ್ರೆ ನಾವೇ ಗ್ರೇಟು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲಾಂದ್ರೆ ಅವರೇ ಗ್ರೇಟು, ಏನು ಮಾಡಕ್ಕಾಗಲ್ಲ. ಸೊ ಹೋಗೋಣ, ರೆಡಿನಾ?
ರೆಡಿ.
ಪಕ್ಕನಾ? ಬನ್ನಿ ಹೋಗೋಣ. ಚಾಲೆಂಜಿಗೆ ರೆಡಿ ಇದ್ದೀರಾ ತೇಜು ಅವರೇ?
ಎಸ್, ನೀವು?
ನಾನ್ ರೆಡಿ ಇದ್ದೀನಿ. ನಿಮ್ನ ನೋಡಿದ್ರೆ ನಾನೇ ಡ್ರಾಪ್ ಕೊಡ್ಬೇಕು ಅನ್ಸ್ತಿದೆ.
ಎಲ್ಲಿಗೆ? ದನ ಮೀಸಕ.
ಇವಾಗ ಡ್ರಾಪ್ ಕೊಡ್ತೀನಿ ಆಮೇಲೆ ವಿಡಿಯೋ ಮುಗಿದ್ಮೇಲೆ.
ನಡ್ಕೊಂಡು ಹೋಗುವಾಗ ಡ್ರಾಪ್ ಕೊಡಿ.
ಸೊ ಇವತ್ತು
ನೋಡೋಣ ಗೈಸ್, ಇವಾಗ ವಿಡಿಯೋ ಮಾಡೋಕ್ ಹೋಗ್ತಿದೀವಿ. ಲೈಕ್ ಹೇಗೆ ಯಾರು ಏನೇ ರೆಸ್ಪಾನ್ಸ್ ಮಾಡ್ತಾರೆ ಗೊತ್ತಿಲ್ಲ. If in case ಯಾರಾದ್ರೂ ಎಮರ್ಜೆನ್ಸಿಲಿ ಇದ್ರೆ ಪಕ್ಕಾ ಬೈಸ್ಕೊತೀವಿ.
ಅರ್ಥ ಆಯ್ತು ಅನ್ಸುತ್ತೆ.
That's for sure. ಆದ್ರೆ ನನ್ ನೋಡಿದ್ರೆ ಬೈತಾರೆ ಅಂತ ಅನ್ಸುತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮನೆ ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಾ? ಹಂಗೆ ಡ್ರಾಪ್
ಹೋಗ್ಬಿಡ್ತೀನಿ ನಾನು. ಹುಡುಗ ಚೆನ್ನಾಗಿದ್ರೆ ಪಕ್ಕ ಹೋಗ್ತೀನಿ, ಹುಡುಗ ಚೆನ್ನಾಗಿದ್ರೆ ಪಕ್ಕ ಹೋಗ್ತೀನಿ.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಅದಕ್ಕೆ ಹೇಳಿದ್ದು ಹುಡುಗ ಚೆನ್ನಾಗಿ, ಹಂಗಾದ್ರೆ ನಾನ್ ಚೆನ್ನಾಗಿಲ್ವಾ?
ಸಕ್ಕತ್ತಾಗಿದ್ದೀರ.
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನೋಡೋಣ ಯಾರು ವಿನ್ ಆಗ್ತಾರೆ ಅಂತ.
ನಾನೇ ವಿನ್ ಆಗೋದು ಅಂತ.
ವಿನ್ ಆದ್ರೆ ಪಾರ್ಟಿ ಕೊಡ್ಸ್ಬೇಕು.
ಅಲ್ಲ, ಅಕಸ್ಮಾತ್ ನನ್ಗೇನಾದ್ರೂ ಹುಡುಗಿರ ಡ್ರಾಪ್ ಕೊಟ್ಬಿಟ್ರೆ?
ನಾನ್ ವಿನ್ ಆದ್ರೆ ನೀವ್ ನಂಗ್ ಪಾರ್ಟಿ ಕೊಡ್ಸ್ಬೇಕು.
ಏನ್ ಕೇಳ್ತೀರಾ ಪಾರ್ಟಿ?
ನೀವ್ ವಿನ್ ಆದ್ರೆ
ಏನ್ ಕೇಳ್ತೀರಾ ಪಾರ್ಟಿ?
ಏನು ಕೇಳ್ತೀವಿ, ಲೈಕ್ ಫುಡೀಸ್, ಗರ್ಲ್ಸ್ ಫುಡೀಸ್ ಅಲ್ವಾ, ಸೊ that.
ಅದೇ ಅಷ್ಟೇ, ನಾ ಕೊಡ್ತಾಣ, ಆರಾಮಾಗಿ ಕೊಡ್ತಾಣ. ನಾನ್ ಗೆದ್ರೆ?
ನೈಸ್. ನೀವೇನಾದ್ರೂ ಗೆದ್ರೆ ನೀವು ಕುತ್ಕೊಳ್ಳಿ, ಪಟಾಕಿ ಇಟ್ಬಿಟ್ಟು ಹಚ್ಬಿಟ್ಟು ಹೋಗ್ತೀನಿ, ಪಟಾಕಿ ಇಟ್ಬಿಟ್ಟು ಹಚ್ಬಿಟ್ಟು ಹೋಗ್ತೀನಿ.
ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ.
ದೀಪಾವಳಿ ಸ್ಪೆಷಲ್ ಪಟಾಕಿ ಹೊಡೆದ್ರ?
ಇಲ್ಲ, ನಿಮ್ಗೆ ಹೊಡಿಯೋಣ ಅಂತ.
ಯಾವ ಪಟಾಕಿ ಇಷ್ಟ ನಿಮ್ಗೆ?
ನಮ್ಗೆ ಅಟಮ್ ಬಾಂಬ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಟೋ ಬಾಂಬ್ ತರಾನೇ ಇದ್ದೀರಾ ಬಿಡಿ.
ಅಲ್ವಾ?
ಸುಸುರ್ ಬತ್ತಿ ಎಲ್ಲ ಹೊಡಿಯಲ್ವಾ ನೀವು?
ಇಲ್ಲ ಇಲ್ಲ, ಅಷ್ಟೆಲ್ಲ ಚೈಲ್ಡಿಶ್ ಗರ್ಲ್ ಅಲ್ಲ ನಾನು.
ಏ, ನಾವು ರೀಲ್ಸ್ ಪಟಾಕಿ ಹೊಡಿಯೋರು ನಾವು.
ಹೌದಾ?
ಹೌದು. ಹೌದು.
ನಾವು ಅಷ್ಟೇ, ಪ್ರ್ಯಾಂಕು ವ್ಲಾಗ್ಸ್ ಪಟಾಕಿ ಹೊಡಿಯೋರು.
ಓಕೆ ಓಕೆ, ಇಲ್ಲೇ ನಿಂತ್ಕೊಳ್ಳೋಣ ಇವಾಗ. ಇಲ್ಲ, ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತೀನಿ ನಿಮ್ನ. ಕ್ಯಾಮ್ರಾ ದೂರದಿಂದ ಇಟ್ಟಿರ್ತೀನಿ.
ಓಕೆ.
ಡ್ರಾಪ್ ಕೇಳಿ, ಬಟ್ ಜೊತೆಲಿ ಹೋಗ್ಬಿಡ್ಬೇಡಿ, ಆಮೇಲೆ ನಮ್ಮನ್ನ ಬಿಟ್ಬಿಟ್ಟು ಹುಡುಗ ಚೆನ್ನಾಗಿದೆ.
ಚಾನ್ಸೇ ಇಲ್ಲ, ನಮ್ ಟೀಮ್ ಮೆಂಬರ್ಸ್ ನೆಲ್ಲ ಹೆಂಗ್ ಬಿಟ್ಟು ಹೋಗಕ್ಕಾಗತ್ತಲ್ವಾ ಗೈಸ್?
ಏನಾ? ಏನ್ ಭಯ ಆಗ್ತಾ ಇಲ್ವಾ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು?
ಚಾನ್ಸೇ ಇಲ್ಲ, ಆ ತರ ಹೋಗಿ ಪ್ರ್ಯಾಂಕೇ ಮಾಡಿ ಬರ್ತೀನಂತೆ.
ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ಪಕ್ಕ ಡ್ರಾಪ್ ಸಿಗುತ್ತೆ ಬಿಡಿ ನಿಮ್ಗೇನು, ಹುಡುಗಿರ ಯಾರು ಬೇಕಾದ್ರೂ ಡ್ರಾಪ್ ಕೊಡ್ತಾರೆ.
ಬಟ್ ನಂಗೇನ್ ಅನಿಸ್ತಿದೆ ಅಂದ್ರೆ, ಇದ್ ಯಾಕೋ ಚಾಲೆಂಜ್ ತುಂಬಾ ಈಸಿ ಆಗಿ ಇಲ್ಲ ಅಂತ ಅನಿಸ್ತಿದೆ.
ಹೌದಾ?
ಹಾ.
ಈಸಿನಾ?
ಈಸಿನೇ.
ಹುಡುಗಿರ್ಗೆ ಏನೋ ಈಸಿ ಅಪ್ಪ, ಹುಡುಗಿರ್ಗೆ ಕೊಟ್ಬಿಡ್ತಾರೆ.
ಸೊ ನಿಮಗ್ ಸ್ವಲ್ಪ ದೀಪಾವಳಿ ಧಮಾಕ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಇದ್ರಲ್ಲಿ ಟ್ವಿಸ್ಟ್ ಇಡ್ತಿದ್ದೀನಿ.
ಏನ್ twist?
ಏನಂದ್ರೆ, ನೀವು ಓನ್ಲಿ ಗರ್ಲ್ಸ್ ಹತ್ರ ಮಾತ್ರ ಡ್ರಾಪ್ ತಗೋಬೇಕು, ನಾನು ಬರೀ ಬಾಯ್ಸ್ ಹತ್ರ ಮಾತ್ರ ಡ್ರಾಪ್ ತಗೋಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಚಾಲೆಂಜು ಬೇಜಾನ್ ಕಷ್ಟ ಇದೆ. ಈಗ ಈ ಕಡೆ ನಾನು ಹುಡುಗಿರು ಓಡಾಡಿದ್ದೆ ನೋಡಿಲ್ಲ ಯಾವಾಗ್ಲೂ. ಬಟ್ ಆದ್ರೂ ಚೆನ್ನಾಗಿದೆ. ಈಸಿ ಆಗಿರೋದು ಮಾಡೋದಕ್ಕಿಂತ
ಕಷ್ಟ ಆಗಿರೋದೇ ಮಾಡ್ಬೇಕು. ಇವನ್ 3 ಅವರ್ಸ್ ತಗೊಂಡ್ರು ಪರವಾಗಿಲ್ಲ, you have to wait and you have to get the drop by the girl.
ನಮ್ಗೆ ಇಂಗ್ಲಿಷ್ ಬರಲ್ಲ, ಕನ್ನಡ. ಓ, ಅರ್ಥ ಆಯ್ತು ಬಿಡಿ, ಹೋಗ್ಲಿ.
ಅರ್ಥ ಆಯ್ತಾ?
ಮಾತಾಡಕ್ ಬರಲ್ಲ. ಓಕೆ, ನಿಮ್ ಇವಾಗ ನಾನೇ ಚಾಲೆಂಜ್ ಕೊಡೋಣ ಅಂದ್ಬಿಟ್ಟು ಕರ್ಸಿದ್ರೆ ನನ್ಗೆ ಚಾಲೆಂಜ್ ಆಗ್ತಾ ಇದಾರೆ.
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಸುಮ್ನೆ ನಾವು ಕಾಂಟೆಂಟ್ ಕ್ರಿಯೇಟರ್ ಅಪ್ಪ.
ಬಟ್ ಚಾಲೆಂಜ್ ನ ತಗೊಂತೀನಿ, ಮಾಡ್ತೀನಿ. ಯಾಕಂದ್ರೆ ನಾವು ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸ್ ಅಲ್ವಾ?
ಚಾಲೆಂಜಿಂಗ್ ಸ್ಟಾರು ನಾವು, ಲವ್ ಅಲ್ಲಿ ಸಾವುಕಾರು.
ಯಾವ್ದು ಇಲ್ಲ ಅಂತ ಹೇಳಲ್ಲ.
ಫ್ಯಾನ್ಸ್ ಎಲ್ಲ ಲೈಕ್ ಮಾಡ್ಬಿಡಿ.
ಮಾಡಿ ಮಾಡಿ ಮಾಡಿ, ರೆಡಿನಾ?
Assemble please.
ಆದ್ರೆ ನಿಮ್ ಬೇಗ ಸಿಕ್ಬಿಡುತ್ತೆ, ಅದೇ ನನ್ಗೆ ಒಂಥರ ಹೊಟ್ಟೆ ಉರಿತಾ ಇದೆ.
ಪರವಾಗಿಲ್ಲ, ಸೋಲ್ಲಿ ಅಲ್ಲ, ಸೋತ್ರುನು ಅದ್ರಲ್ಲಿ ಖುಷಿ ಇರತ್ತೆ, ಲೈಕ್ ಹುಡುಗಿರ್ ಮುಂದೆ ಸೋತ್ರು.
ಯಾರು? Super super super, fantastic, mind blowing. Okay, ರೆಡಿನಾ?
ಸರಿ, okay, yeah, bye bye
ಬಿಟ್ಬಿಟ್ಟು ಹೋಗ್ಲಾ? ಬಾಯ್ ಬಾಯ್, ಹುಷಾರು.
bye.
So ನಿಮ್ ಟೈಮ್ ಇವಾಗ್ಲಿಂದಾನೇ ಸ್ಟಾರ್ಟು, ಓಕೆನಾ?
ಈಗಿಂದಾನೆ ಸ್ಟಾರ್ಟು, ಈಗಿಂದಾನೆ ಸ್ಟಾರ್ಟು.
ಈಗಿಂದಾನೇ ಸ್ಟಾರ್ಟು. ಓಕೆ,
Count starts.
ನೋಡೋಣ, ಡ್ರಾಪ್ ಕೊಟ್ಬಿಡ್ತಾರೆ ಬಿಡಿ, ನಮ್ಗೆ ಸಿಗಲ್ಲ ಅಷ್ಟೇ.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಯಾರು ಹುಡುಗಿರೇ ಕಾಣಿಸಿಲ್ಲ, ಬಟ್ ಈ ರೋಡಲ್ಲಿ ಹುಡುಗಿರು ಕಾಣಿಸ್ಬೋದು, ವೆಯ್ಟ್ ಮಾಡಿ ನೋಡೋಣ.
ದೇವ್ರೆ, ನೀನೇ ನನ್ ಕಾಪಾಡ್ಬೇಕಪ್ಪ ಇವತ್ತು. ಒಬ್ರು ನಿಲ್ಲಿಸ್ತಿಲ್ಲ.
ಚಾಲೆಂಜ್ ಕೊಟ್ಬಿಟ್ಟು ನಾನೇ ರೋಡಲ್ಲಿ ನಿಂತ್ಕೊಳ್ಳೋ ತರ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ರೋಡಲ್ಲಿ ನಿಂತ್ಕೊಂಡಿದ್ದೀನಿ, ಬಟ್ ಯಾರು ಕೊಡಲ್ಲ ಅಂತ ಅನ್ಕೊಂತೀನಿ. ಕೊಡಲ್ಲ ಅನ್ನೋದಕ್ಕಿಂತ ಇಲ್ಲಿ ಯಾರು ಬರೋದೇ ಇಲ್ಲ, ಬಂದ್ಬಿಟ್ರೆ ತಗೊಳ್ಳೋದೇನ್ ದೊಡ್ಡ ವಿಷಯ ಅಲ್ಲ ನನ್ಗೆ.
ಇವ್ರು ಇಬ್ರಿಬ್ರು ಹೋಗ್ತಿದಾರೆ, ನಾನ್ ಎಲ್ಲಿ ಕುತ್ಕೊಂಡ್ ಹೋಗೋಣ?
ಆರಾಮಾಗಿ ನಿಂತ್ಕೊಂಡವ್ರು ಅವ್ರು. ಹುಡುಗಿರೇನು ಆರಾಮಾಗಿ ಹುಡುಗರ ಹತ್ರ ಡ್ರಾಪ್ ತಗೊಂಡ್ಬಿಡ್ತಾರೆ. ನಮ್ ಹುಡುಗರ್ದು ದೊಡ್ಡ ಮನ್ಸು, ಕೇಳಿದೆ ಡ್ರಾಪ್ ಕೊಟ್ಬಿಡ್ತಾರೆ.
ಎಂತದು ಇಲ್ಲ.
ಇವತ್ ಅದ್ ಏನಾದ್ರೂ ಪರವಾಗಿಲ್ಲ, ಮರ್ಯಾದೆ ಹೋದ್ರು ಪರವಾಗಿಲ್ಲ, ಅವ್ರಿಗೆ ಎಷ್ಟೇ ಬಿಸಿ ಇದ್ದ ಅವ್ರು ಬೈಸ್ಕೊಂಡ್ರು ಪರವಾಗಿಲ್ಲ ಅವ್ರ ಹತ್ರ. ಇವತ್ ನನ್ ಗೆಲ್ಲೇಬೇಕು. ಅದು ಮರ್ಯಾದೆ ಪ್ರಶ್ನೆ, ಹುಡುಗಿರ್ದು ಮರ್ಯಾದೆ ಪ್ರಶ್ನೆ ಆಗ್ಬಿಡತ್ತೆ. ಗರ್ಲ್ಸ್, ನನ್ ಗೆಲ್ಬೇಕು ಅಂತ ಸ್ವಲ್ಪ ಪ್ರೇಯರ್ ಮಾಡ್ಕೊಳ್ಳಿ.
ಹುಡುಗರ್ಗೆ ಹೆಣ್ ಸಿಗ್ತಾ ಇಲ್ಲ ಅಂತ ಎಲ್ಲಾರು ಹೇಳ್ತಾರಲ್ಲ, ಏನು ಗೊತ್ತಾ? ಎಲ್ಲ ಹುಡುಗರೇ ಓಡಾಡ್ತವ್ರೆ, ಹೆಣ್ಮಕ್ಳೇ ಓಡಾಡ್ತಾರೆ. ಇನ್ನೆಲ್ಲಿ ಹುಡುಗಿರ್ ಸಿಗೋದು ಹುಡುಗರ್ಗೆ?
ಅಂಕಲ್ ನೋಡ್ಕೊಂಡ್ ಹೋಗ್ತಿದಾರೆ, ನಿಲ್ಸುತ್ತಾರ ಮತ್ತೆ. ಇದು ಫೋರ್ ವೀಲರ್.
ಒಂದ್ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಒಂದ್ ಈ ತರ ನೋಡೋರು, ಈಗ ಹೆಣ್ಮಕ್ಳಿಗೂ ಕಾಲ ಬಂದ್ಬಿಟ್ಟೈತೆ.
ಒಪ್ತೆ ಕಡೆ ಒಪ್ತೆ.
ಅಯ್ಯೋ ನನ್ ಖಾತೆ, ಅಯ್ಯೋ ನನ್ ಖಾತೆ, ಗಾಡಿನೇ ಬರ್ತಿಲ್ಲ. ಹೆಂಗೆಲ್ಲದಪ್ಪ ಈ ಚಾಲೆಂಜ್ ನ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರು ಯಾರು ಡ್ರಾಪೇ ಕೊಡ್ತಿಲ್ಲ.
ಡ್ರಾಪ್ ಹುಡುಗಿರ್ ಸಿಕ್ಕಿದ್ರು ಡ್ರಾಪ್ ಕೊಟ್ಟಿಲ್ಲ, ಹುಡುಗರೇ ಡ್ರಾಪ್ ಕೊಡ್ತಾ ಇಲ್ಲ, ಹುಡುಗಿರ್ ಕೊಡ್ತಾರ?
ಬರೀ ನೋಡ್ದವ್ರು ಬರೀ ಸ್ವಿಗ್ಗಿ ಝೊಮ್ಯಾಟೊ ಇವರೇ ಬರ್ತಿದಾರೆ. ಚೆನ್ನಾಗಿರೋ ಹುಡುಗರ ಹತ್ರ ಡ್ರಾಪ್ ತಗೋಬೇಕು ಅಂತ ಕಾಯ್ತಿದ್ದೀನಿ, ಬರೀ ಅಂಕಲ್ಸೇ ಬರ್ತಿದಾರೆ. ಅವ್ರು ಯಾಕಂದ್ರೆ ಚೆನ್ನಾಗಿರೋ ಹುಡುಗರ್ ಜೊತೆಗೆ ನಾನು ಸ್ವಲ್ಪ ಡ್ರಾಪ್ ತಗೊಂಡ್ರೆ ಅಟ್ಲೀಸ್ಟ್ ಸ್ವಲ್ಪ ಮಾತಾದ್ರು ಆಡ್ತಾರೆ. ಅಂಕಲ್ ಆದ್ರೆ "ಏ, ಇಲ್ಲಮ್ಮ, ಆಗಲ್ಲಮ್ಮ, ಅಮ್ಮ ಅಮ್ಮ ಅಂದ್ಬಿಡ್ತಾರೆ. ಆ ಫೀಲೇ ಬರಲ್ಲ ಮಾತಾಡ್ಬೇಕು ಅಂತ.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ.
ಬೈ ಡ್ರಾಪ್ they ದೋ ಥೋಡ.
ಇವ್ನ ಯಾವನ ಸೆಡೆ ನನ್ ಮಗ.
ಆಟೋದವ್ರಿಗೆ ಕೇಳೋಣ ಅಂದ್ರೆ ಅವರು ದುಡ್ಡು ಕೊಡಿ ಮೇಡಮ್, ಅದ್ ಬಿಟ್ಬಿಡ್ತೀವಿ, ಹತ್ಬಿಡಿ, ಆಟೋ ಹತ್ತಿ ಫಸ್ಟ್ ಆಮೇಲೆ ಅಂತ ಅಂತಾರೆ. ನೋಡೋಣ, ಈ ಕ್ಯಾಬ್ ಅವ್ರದ್ದು ಸೇಮ್ ಕತೆನೆ, ಏನಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇದ್ ಯಾರೋ ಅಂಕಲ್ ನೋಡ್ಕೊಂಡೋದ್ರು, ಬಟ್ ಅಂಕಲ್ ಬೇಡ, ಯಾಕ್ ಬೇಕು. ಬರೀ ಇಬ್ರಿಬ್ರೆ ಬರ್ತಿದಾರಲ್ಲ ಗುರು, ಯಾರ ಹತ್ರ ಕೇಳೋದು? ಹುಡುಗಿರಿಗೆ ಏನೋ ಆರಾಮಾಗಿ ಲಿಫ್ಟ್ ಕೊಟ್ಬಿಡ್ತಾರೆ ಅಂತಂದ್ರೆ ಈ ರೋಡಲ್ಲಿ ಬಂದವರೆಲ್ಲ ನೋಡ್ಕೊಂಡ್ ಹೋಗ್ತಾರೆ, ಬಿಟ್ರೆ ಯಾರಿಗೂ ಕೈ ಮಾಡಿದ್ರೆ ನಿಲ್ಸೋದು ಇಲ್ಲ, ಏನೂ ಇಲ್ಲ. ಸುಮ್ನೆ ನೋಡ್ಕೊಂಡ್ ಹೋಗ್ತಿದಾರೆ. ಕಾರ್ ಅಂತೂ ಬ್ಯಾಂಗ್ಳೂರಲ್ಲಿ ಹೆವಿ ಆಗ್ಬಿಟ್ಟಿದೆ ಅಪ್ಪ.
ಇವಾಗ ಮಾತಾಡ್ಬಿಟ್ಟು ಕೇಳ್ಬಿಟ್ಟು ತಗೋಬೇಕು, ಇಲ್ಲಾಂದ್ರೆ ಪಕ್ಕ ಕೊಡಲ್ಲ. ನಾನೇ ಅಡ್ಡ ಹಾಕ್ಬಿಡ್ತೀನಿ ಬ್ರೋ, ಅಡ್ಡ ಹಾಕ್ಬಿಡ್ತೀನಿ.
ಇವತ್ತಿನ ದಿವಸ ಮೀನಾಕ್ಷಿ.
ಎಕ್ಸ್ಕ್ಯೂಸ್ ಮೀ ಸರ್, ನಮಸ್ತೆ. ಏನಂದ್ರೆ ನಿಮ್ದ ಒಂದ್ ಹೆಲ್ಪ್ ಆಗ್ಬೇಕಿತ್ತು. ನಂಗೊಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಫ್ರೆಂಡ್ ಆದ್ರು. ಸೊ ದೀಪಾವಳಿಗೋಸ್ಕರ ಮೀಟ್ ಆಗೋಣ ಅಂತ ಮೀಟ್ ಆದ್ವಿ ಇಲ್ಲಿ.
ಬರೀ ಡೌಗಳು, ಬರೀ ಡೌಗಳು.
ಮೀಟ್ ಆದ್ಮೇಲೆ ಏನಾಯ್ತಂದ್ರೆ ಅವ್ರಿಲ್ಲ ನನ್ ಬಿಟ್ಬಿಟ್ಟು ಹೋಗ್ಬಿಟ್ರು.
ಬರೀ ಇಂಥದೆಯಾ?
ಸೊ ನನ್ಗೆ ನನ್ ಮೊಬೈಲ್ ತಂದಿಲ್ಲ, ಪರ್ಸ್ ತಂದಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ನನ್ಗೆ ನೀವು ಸ್ವಲ್ಪ ಲಿಫ್ಟ್ ಕೊಟ್ರೆ ತುಂಬಾ ಒಳ್ಳೇದಾಗತ್ತೆ. ಆಕ್ಚುಲಿ ನಾನು ಬೇರೆ ಇದರಿಂದ ಬಂದಿರೋದು, ಅಂದ್ರೆ ಬ್ಯಾಂಗ್ಳೂರ್ it self ಅಲ್ಲ. ಸೊ ನೀವೆಲ್ಲ ಹೋಗ್ತಿದ್ರೆ ನಂಗೆ ಎಲ್ಲಾದ್ರೂ ಡ್ರಾಪ್ ಮಾಡಿದ್ರೆ ಪರವಾಗಿಲ್ಲ.
ನಾನು ತುಂಬಾ ಹೋಗಿಲ್ಲ.
ಮೇನ್ ರೋಡ್ ತನಕ. ನೀವ್ ಇಲ್ಲೇ ಇರೋದಾ? First of all happy Deepavali sir. ಹಾ, ಊಟ ಆಯ್ತಾ? ಹಬ್ಬ ಜೋರ? ಫುಲ್ ಪಟಾಕಿ ಎಲ್ಲ ಹೊಡೆದ್ರಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿಮ್ದಾಯ್ತಾ?
ಹಾ, ನಂದಾಯ್ತು.
ಕ್ಯಾಪ್ ಹಾಕ.
ಹಾಯ್ ಮಾಡ್ಬಿಡಿ. ಸೊ ನಂಗೆ ಈಗ ಲಿಫ್ಟ್ ಕೊಡ್ತೀರಾ ನೀವು? ಕೊಡ್ತೀರಾ? ಎಸ್, ಹಂಗಾರೆ ನಾನ್ ಚಾಲೆಂಜ್ ವಿನ್ ಆದೆ. ಓಕೆ, ಟೈಮಿಂಗ್ಸ್ ನೋಡ್ಕೊಳ್ಳೋಣ, ಓಕೆನಾ?
Okay.
Thank you so much sir, thank you.
Instagram.
ಹಾ, Instagram and YouTube also. Mr Surya Kannadiga ಅಂತ ಈ ವಿಡಿಯೋ ಅಪ್ಲೋಡ್ ಆಗತ್ತೆ.
ಅಣ್ಣ ಅಣ್ಣ, ಹೋಗಿ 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 ಅಣ್ಣ. ಬ್ರೋ, ಡ್ರಾಪ್ ಕೊಡಿ ಬ್ರೋ. ಯಾರೋ ಡ್ರಾಪೇ ಕೊಡ್ತಾ ಇಲ್ಲ. ಅಲ್ಲೇ ಬಿಡಿ. ಏ, ಎಲ್ಲ ಇಲ್ಲೇ ಹೋಗೋರು. ಇಷ್ಟೊಂದ್ ಮನೆಗಳಿದೆ ಅಂತ ನನಗೆ ಗೊತ್ತಿಲ್ಲ. ಪಟಾಕಿ ಇಟ್ಕೊಂಡು ಆಟ ಆಡ್ತವ್ರೆ. ಮೇಲೆ ಹಾಕ್ಬೇಕು ನೀವು, ಕೆಳಗಡೆ ಹಾಕಿದ್ರೆ ನನ್ ಮೇಲೆ ಹಾಕ್ಬಿಟ್ಟಿರ ಆಮೇಲೆ. ಹುಡುಗರು ಯಾವ ಯಾವ ಬಾಳ ಬಾಳ್ತವ್ರಂದ್ರೆ, ಬಟ್ ಹುಡುಗಿ ಅಂತ ಹೆಂಗ್ ಗೊತ್ತಾಗುತ್ತಾ? ಗೊತ್ತಿಲ್ಲ. ಓ, ಇನ್ನೊಂದು ಇನ್ನೊಂದು ಬಂದ್ರು, ಇಬ್ರು ಹೋಗ್ತವ್ರೆ. Bad luck.
ಸರ್, ಸ್ವಲ್ಪ ಗಾಡಿ ನಿಲ್ಲಿಸ್ತೀರಾ?
ಯಾಕೆ?
ಕನ್ನಡನಾ? ಏನಿಲ್ಲ, ಸ್ವಲ್ಪ ಮೆಜೆಸ್ಟಿಕ್ ಹೋಗ್ಬೇಕಿತ್ತು, ಏನಾದ್ರು ಡ್ರಾಪ್ ಮಾಡ್ತೀರಾ?
ನಮ್ಮ ಮನೆ ಇಲ್ಲೇ ಇರೋದು ಜಾಸ್ತಿ ಇಲ್ಲ.
ಅಲ್ಲ, ಏನಿಲ್ಲ, ಪರ್ಸ್ ಮರ್ತೋಗ್ಬಿಟ್ಟು ಬಂದ್ಬಿಟ್ಟೆ, ಫೋನ್ ಪೇ ಬೇರೆ ವರ್ಕ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ.
ಮನೆ ಇಲ್ಲಿ, ಮನೆಗೆ ಹೋಗ್ತಾ ಇದ್ದೀನಿ ನಾನು ಕೆಲಸ ಬಿಟ್ಟು.
ನಿಮ್ ಮನೆಗೆ ಕರ್ಕೊಂಡು ಹೋಗಿ ಸ್ವಲ್ಪ ದಿನ.
ಯಾಕೆ?
ಇಲ್ಲೆಲ್ಲಿ ನಾನು ಹೋಗೋದಂತ ಗೊತ್ತಿಲ್ಲ, ನಾನು ಬಂದಿರೋದು ಬೇರೆ ಕಡೆ ಅಂತ, ಅದಕ್ಕೋಸ್ಕರ.
ಏನೋ ಕಾಲ್ ಏನಾರು ಮಾಡ್ಬೇಕಾ?
ಫೋನಲ್ಲಿ ಕರೆನ್ಸಿ ಇದೆ, ಅಮೌಂಟ್ ಇಲ್ಲ, ಅದಕ್ಕೋಸ್ಕರ.
ಯಾರ್ಗೆ ಇಲ್ಲ, ಏನು ಇವಾಗ ಪ್ರಾಬ್ಲಮ್ ಏನು?
ಏನಿಲ್ಲ, ಮೆಜೆಸ್ಟಿಕ್ ಡ್ರಾಪ್ ಮಾಡ್ಬಿಟ್ರೆ ನಾನು ಅಲ್ಲಿಂದ ಊರಿಗೆ ಹೋಗ್ಬಿಡ್ತೀನಿ. ಇಲ್ಲ ಏನೋ ರ್ಯಾಪಿಡ್ ಏನಾದ್ರು.
ಇಲ್ಲ, ಬೇಕಂದ್ರೆ ಬಸ್ಸು ಇಲ್ಲಾಂದ್ರೆ ಏನಾದ್ರು.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡ್ಬಿಟ್ರ ಬ್ರೋ?
ಯಾಕೆ?
ಡ್ರಾಪ್ ಕೊಡಕ್ಕೆ ನಿಲ್ಸಿದ್ರಲ್ಲ, thank you. Mic ನೋಡಿದ್ರಾ?
ಹಾ,
ಕ್ಯಾಮ್ರಾ ಇದೆ ನೋಡಿ.
ಓಕೆ.
ಏನಿಲ್ಲ, ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ರಿ, ಡ್ರಾಪ್ ಕೊಡ್ತಾ ಇದ್ರಾ ನೀವು?
ನಾನು ಹೆಲ್ಪ್ ಮಾಡ್ತಾ ಇದ್ದೆ, ಡ್ರಾಪ್ ಇಲ್ಲ, but help ಮಾಡ್ತಾ ಇದ್ದೆ.
Okay, thank you bro.
ಪರವಾಗಿಲ್ಲ.
ನಿಜ ನನ್ಗೆ ಎಷ್ಟು ಬೇಜಾರಾಗ್ಬಿಡ್ತು ಅಂದ್ರೆ, ಹುಡುಗರೇ ಡ್ರಾಪ್ ಕೊಡ್ತಿಲ್ಲ, ಹುಡುಗಿರು ಹುಡುಕ್ದೆ, ಒಂದಿಬ್ರು ಬಂದ್ರು, ಆದ್ರೆ ನೋಡ್ದೆ, ಬಟ್ ಮಾತ್ ತಕೊಂಡ್ ಹೋದ್ರು, ಕೊಟ್ಟಿಲ್ಲ.
ಓಕೆ. ಹಾ.
ಆದ್ರೆ ಹುಡುಗರೇ ಕೊಟ್ಟಿಲ್ಲ ಅನ್ನೋದೇ ಬೇಜಾರು, ಆದ್ರೆ ಹುಡುಗರೇ ಕೊಟ್ಟಿಲ್ಲ ಅನ್ನೋದೇ ಬೇಜಾರು. ನಾನು ಎಷ್ಟು ಜನಕ್ಕೆ ಡ್ರಾಪ್ ಕೊಟ್ಟಿದ್ದೀನಿ, ಇನ್ಮೇಲೆ ಯಾರಿಗೂ ಡ್ರಾಪ್ ಕೊಡಲ್ಲ ಅಂತ ಹೇಳಲ್ಲ, ಆದ್ರೂ ಕೊಡ್ತೀನಿ. ಅವ್ರಿಗೆ ಹೆಲ್ಪಿಂಗ್ ನೇಚರ್ ಇಲ್ಲ ಅಂದ್ರೆ ನಾನೇನ್ ಮಾಡೋಣ, ನಾನು ಕೊಡ್ತೀನಿ. ಬಟ್ ವಿಡಿಯೋದಲ್ಲಿ ಜನಗಳು ನೋಡ್ತಾವ್ರಲ್ಲ, ಯಾರ್ ಗೆದ್ದಿದಂತ ಅವ್ರು ಅರ್ಥ ಮಾಡ್ಕೊಂತಾರೆ, ನಾನೇ ಗೆದ್ದಿದ್ದು, ನಾನೇ ಗೆದ್ದಿದ್ದು
No way.
ಅಂತ ಅರ್ಥ ಮಾಡ್ಕೊಂತಾರೆ.
ಓಹೋ ರಿಯಲಿ? ಓಹೋ ರಿಯಲಿ? ಸರಿ ಆಯ್ತು, ನೋಡೋಣ ಹಾಗಾದ್ರೆ ಯಾರ್ ಗೆದ್ದಿದ್ದು ಯಾರ್ ಸೋತಿದ್ದು ಅಂತ ಅನ್ಬಿಟ್ಟು.
ಅಲ್ಲ, ಗೆದ್ಬಿಟ್ರಲ್ಲ, ಇನ್ನೇನು, ನೀವು ಗೆದ್ರು ನಾವ್ ಗೆದ್ರು ಎರಡು ಒಂದೇ.
ಅಲ್ಲ, ಜನರೇ ವೋಟ್ ಮಾಡ್ತಾರೆ, ನೀವು ಕಮೆಂಟ್ ಅಲ್ಲಿ ತಿಳಿಸಿ ಯಾರ್ ಗೆದ್ದಿದ್ದು ಇಬ್ರಲ್ಲಿ ಅಂತ ಅನ್ಬಿಟ್ಟು.
ಆದ್ರೂ ನಾನು ಕಾರ್ನ ಡ್ರಾಪ್ ಕೇಳಿದೆ, ಕಾರವರು ನಿಲ್ಸಿಲ್ಲ.
ನಾನ್ ಹೇಳಿದ್ದೆ ಫೋರ್ ವೀಲರ್ಸ್ ನ ಡ್ರಾಪ್ ಕೇಳಂಗಿಲ್ಲ, ಹುಡ್ಗಿರ್ನೇ ಡ್ರಾಪ್ ಕೇಳ್ಬೇಕಂತಾನೆ ಹೇಳಿದ್ದೆ.
ಅಯ್ಯೋ ಅಲ್ಲ, ಸೈಕಲ್ ಅಲ್ಲೇ ಡ್ರಾಪ್ ಕೊಟ್ಟಿಲ್ಲ, ಟೂ ವೀಲರ್ ಅನ್ನು ಡ್ರಾಪ್ ಕೊಟ್ಟಿಲ್ಲ, ಇನ್ನು ಕಾರಲ್ಲಿ ನಿಲ್ಲಿಸ್ತಾನ?
ನೋಡಿ, ನಿಮ್ಮಂತ ಚೆನ್ನಾಗಿರೋ ಹುಡ್ಗುರ್ಗೂ ಡ್ರಾಪ್ ಕೊಟ್ಟಿಲ್ಲ ಅಂದ್ರೆ ನಮ್ದು ಜನರೇಷನ್ ಯಾವ ರೇಂಜ್ ಚೇಂಜ್ ಆಗ್ತಿರ್ಬೋದು, ಯಾವ ರೇಂಜ್ ಬಿಸಿ ಆಗ್ತಿರ್ಬೋದು ಅಂತ.
ಕೊಡ್. ಅಲ್ಲ, ಚೆನ್ನಾಗಿರೋದ್ ಮ್ಯಾಟ್ರ್ ಬರಲ್ಲ ಇದ್ರಲ್ಲಿ, ಏನಕ್ಕೆ ಡ್ರಾಪ್ ಕೊಡ್ಬೇಕು ಅಂತ ಅನ್ಕೊಂಡು. ಅಲ್ಲ, ಯಾರನ್ನ ಕೇಳಿದ್ರು ಇಲ್ಲೇ ಇದೆ ಇಲ್ಲೇ ಇದೆ ಮನೆ ಅನ್ಬಿಟ್ಟು ಹೋಗ್ತಾರೆ. ಅಷ್ಟು ಜನ ಇದಾರೆ ಈ ರೋಡಲ್ಲಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬಟ್ ನೀವು ಗೆದ್ದಿದ್ದೀರಾ, ನೀವ್ ಏನ್ ಕೇಳಿಸ್ತೀರಾ ಅದನ್ನ ನಾನು ಕೊಡ್ಸಲ್ಲ, ಆದ್ರೆ ಊಟ ಮಾಡಿಸ್, ಊಟ ಮಾಡಿಸ್.
ಸರಿ ಆಯ್ತು ಬನ್ನಿ.
ಏನು ಏನ್ ಏನ್ ತಿಂತೀರಾ ಹೇಳಿ? ಬಿರಿಯಾನಿ ತಿಂತೀರಾ, ಏನ್ ತಿಂತೀರಾ?
ಹಬ್ಬಪ್ಪ, ಬಿರಿಯಾನಿ ಹೆಂಗ್ ತಿನ್ನಕ್ಕಾಗತ್ತೆ?
ನಾಳೆ, ನಿನ್ನೆ ಹಬ್ಬ ಆಗೋಯ್ತಲ್ಲ.
ಹಾ ಹೌದಲ್ವಾ?
ಆಯ್ತು, ಇವತ್ತು ತಿನ್ನಂಗಿಲ್ಲ ಅಂತ ಅವ್ರಿಗೂ ವೆಜ್ ಕೊಡ್ಸ್ಬಿಟ್ಟು ಮನೆ ಕಳಿಸ್ಬಿಡ್ತೀನಿ, ಅದೇ ನಮಗ್ ಬೇಕು.
ಬೇಡ ಬೇಡ, ಪರವಾಗಿಲ್ಲ, ಬಿರಿಯಾನಿನೇ ತಿನ್ನೋಣ ನಡೀರಿ.
ಸೊ ನಮ್ ಚಾನೆಲ್ಗೆ ಗೆಸ್ಟ್ ಒಂಥರ ನೀವು ಗೆಸ್ಟ್ ಇದ್ದಂಗೆ ಬಂದಿದ್ದಕ್ಕೆ ತುಂಬಾ thanks ಹೇಳ್ತೀನಿ. ಹೆಂಗಿತ್ತು Experience?
Thank you so much.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. ಅಂಡ್ ಫಸ್ಟ್ ಟೈಮ್ ಒಂದ್ ಚಾಲೆಂಜ್ ವಿಡಿಯೋ ಮಾಡಿದ್ ನಾನು. ಆಕ್ಚುಲಿ ಬರೀ ಯಾವಾಗ್ಲೂ ಕಾಂಟೆಂಟ್ ಮಾಡ್ಕೊಂಡೇ ಇದ್ದೆ, but still I am happy, like ನಾನೇ ಗೆದ್ದಿದ್ದಲ್ವಾ.
ನನಗೆ ಯಾವ ತರ ಇತ್ತು ಗೊತ್ತಾ? ಬಟ್ ಇವ್ರ ಜೊತೆ ಮಾಡಿದ ವಿಡಿಯೋ ಚೆನ್ನಾಗೇ ಇತ್ತು. ನನಗೆ ಒಂಥರ ಡಬ್ಬಾ ತರ ಇತ್ತು, ಯಾರು ಡ್ರಾಪ್ ಕೊಟ್ಟಿಲ್ವಲ್ಲ, ಏನು ಮಾಡಕ್ಕಾಗಲ್ಲ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye bye, take care, see you soon ಅಂತ ಒಂದ್ಸರಿ ಹೇಳ್ಬಿಡಿ.
Bye bye, take ಕೇರ್.
ಇನ್ನೊಂದ್ಸರಿ ಗೆಸ್ಟ್ ಆಗಿ ಬರ್ಬೇಕು ಅರ್ಧಾಗ ನಾನು.
ಪಕ್ಕ ಶೋರ್ ಬರ್ತೀನಿ,
ಅವಾಗ ಅವ್ರಿಗಾಗ್ಬಾರ್ದು, ಆ ತರ ಚಾಲೆಂಜ್ ಕೊಡ್ತೀನಿ, ರೆಡಿ ಮಾಡ್ತೀನಿ. ಬನ್ನಿ, ನಿಮ್ ಮನೆಗೆ ಹೋಗೋಣ ಇಲ್ಲ ನಮ್ಮ ಮನೆಗೆ ಹೋಗೋಣ ಹಬ್ಬದ ಊಟ ಮಾಡಕ್ಕೆ?
ನೋಡೋಣ.
ನಿಮ್ ಮನೆ ದೂರ ಇದೆ, ಬನ್ನಿ ನಮ್ಮ ಮನೆಗೆ ಹೋಗೋಣ ಬನ್ನಿ.
ಯಾರ್ದೋ ಮನೆಗ್ ಹೋಗೋಣ.